ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ, ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರುವ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ.
ಒಂದು ಸ್ವಲ್ಪ ಗಾಡಿ ಓಡಿಸ್ತಾ ಇದ್ದೆ, ಅದಕ್ಕೆ ಕಟ್ ಮಾಡಿದೆ.
ಸರ್, ಎಲ್ಲ ಡೀಟೇಲ್ಸ್ ಹೇಳ್ತಾರೆ ಸರ್?
ಹಾಂ.
ಹೇಳಿ ಸರ್, ಗಾಡಿ ಯಾವುದು?
Sir, Omni.
ಹ್ಞೂ.
ಪೆಟ್ರೋಲ್ ಗಾಡಿ.
ಪೆಟ್ರೋಲ್ದು ಸರ್?
ಹಾಂ.
ಪೆಟ್ರೋಲಲ್ಲೇ ಓಡ್ತಾ ಇದೆ ಇವಾಗ?
ಹಾಂ, ಪೆಟ್ರೋಲೇ ಸರ್.
ಗ್ಯಾಸ್ ಇದೆಯಾ?
ಇಲ್ಲ ಸರ್, ಗ್ಯಾಸ್ ಇಲ್ಲ.
ಹ್ಞೂ, ಮಾಡಲ್ ಏನಿದೆ ಸರ್?
2016 ಸರ್.
2016. ಓನರ್ ಎಷ್ಟಾಗಿದೆ ಸರ್?
ಆ್ಯಕ್ಚುಲಿ ಸೆಕೆಂಡ್ ಆಗಬೇಕಾಯ್ತು.
ಹ್ಞೂ.
ಅದು ಏನಾಯ್ತು ಗೊತ್ತಾ, ನಮ್ಮ ಮಿಸ್ಸಸ್ ಹೆಸರಲ್ಲಿ ಮಾಡಿಬಿಟ್ಟಿದ್ರು.
ಹ್ಞೂ.
ಆಮೇಲೆ ಥರ್ಡ್ ಪಾರ್ಟಿ ನಾವೇ ಸರ್.
ಥರ್ಡ್ ಪಾರ್ಟಿಯಲ್ಲಿದೆ ಸರ್?
ಥರ್ಡ್ ಆಗಬೇಕು. ಹಾಂ, ಹ್ಞೂ.
ತೊಗೊಂಡ್ರೆ ಫೋರ್ತ್ ಒನ್.
ಹಾಂ, ಫೋರ್ತ್.
ಇದು FC insurance?
ಎಲ್ಲ ರನ್ನಿಂಗ್ ಇದೆ ಸರ್. ಮೊನ್ನೆ ಒಂದು ತಿಂಗಳಾಗಿದೆ ಇನ್ಸೂರೆನ್ಸ್ ಕಟ್ಟಿ.
ಹೌದು ಸರ್.
ಹಾಂ.
ಲೋನ್ ಏನೇನು ಇದೆ ಸರ್ ಗಾಡಿ ಮ್ಯಾಗ?
ಹಾಂ, ಲೋನ್ ಇದೆ ಸರ್.
ಕ್ಲಿಯರ್ ಮಾಡಿ ಕೊಡ್ತೀರೇನು ಸರ್?
ಹಾಂ, ಕ್ಲಿಯರ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡಿ ಕೊಡ್ತೀರಾ ಸರ್?
ಹಾಂ.
ಕಿಲೋಮೀಟ್ರ್ ಎಷ್ಟಾಗಿದೆ ಸರ್ ಗಾಡಿ?
ಒಂದು 65 ನೋಡಿ ಸರ್. 65, 66, ಹ್ಞೂ.
Tyre sir?
Tyre ಇನ್ನೂ 90% ಇದೆ ಸರ್.
90% ಇದೆ.
ಹ್ಞೂ.
ಫೀಚರ್ಸ್ ಏನಿದೆ ಸರ್? ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ?
ಸರ್, ಬಂಪರು ಮೇಲೆ ಕ್ಯಾರಿಯರ್ ಇದೆ.
ಹ್ಞೂ.
ಹಿಂದೆ ಬಂಪರ್ ಇದೆ ಸರ್.
ಹ್ಞೂ, ಮ್ಯೂಸಿಕ್ ಸಿಸ್ಟಮ್?
ಮ್ಯೂಸಿಕ್ ಸಿಸ್ಟಮ್ ಇದೆ ಇದೆ.
ಹ್ಞೂ, ಇದು ಪ್ರೈಸ್ ಏನು ಹೇಳಿದ್ರಿ ಸರ್ ಅದು?
ಸರ್, 3.10 ಹೇಳ್ತಾ ಇದ್ದೀನಿ ಸರ್.
3.10 ಸರ್.
ಹ್ಞೂ.
ಮಾಡಲ್ಲು 16 ಇದೆ.
16 ಸರ್.
ಓನರು ಮೂರು ಓನರ್ ಆಗಿದ್ದಾರೆ ಸರ್?
ಹೌದು.
ನೋಡಿ ಹೇಳಿ ಸರ್, ಪ್ರೈಸು ಜಾಸ್ತಿ ಆಗುತ್ತೇನು? ಹ್ಞೂ.
8 ಸೀಟರ್ ಅಲ್ಲ ಸರ್?
8 ಸೀಟ್ರ್ ಇದೆ.
ಹಾಂ.
ನೋಡಿ, ನೀವು ಕಡಿಮೆ ಹೇಳಿದರೆ ನಿಮಗೆ ಸೇಲ್ ಆಗುತ್ತೆ ಬೇಗ. ಜಾಸ್ತಿ ಹೇಳಿದರೆ ಈಗ ವೀಡಿಯೋ ನೋಡ್ತಿರ್ತಾರೆ ಸರ್, ಕಾಲ್ ಮಾಡ್ತಾರಲ್ಲ ನಿಮಗೆ.
ಹೌದು ಹೌದು ಹೌದು.
ವೀಡಿಯೋ ನೋಡಿಬಿಟ್ಟು ಇವಾಗ ಜಾಸ್ತಿ ಹೇಳಿದರೆ ಏನಾಗುತ್ತಂದರೆ,
ಹ್ಞೂ.
ಸೊ ಇದು ಕಾಲ್ ಮಾಡಲ್ಲ ನಿಮಗೂ. ಬೇಗ ಸೇಲ್ ಆಗ್ಬೇಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಹೇಳಿ, ಜಾಸ್ತಿ ಹೇಳಕ್ಕೆ ಹೋಗ್ಬೇಡಿ. ಜಾಸ್ತಿ ಹೇಳೋದ್ರಿಂದ
ಇನ್ನೂ ಒಂದು ಗಾಡಿ ಇದೆ ಸರ್ ನಮ್ಮದು, ಅದು ಬೇಕಾದ್ರೆ ಕಳ್ಸ್ಕೊಡ್ತೀನಿ.
ಹಾಂ.
ಅದು ಸ್ವಿಫ್ಟೇನು ನಮ್ಮ ಮಾವವ್ರದ್ದು.
ಹಾಂ.
ಅದು ಹಾಕು ಅಂತ ಹೇಳಿದರು.
ಹ್ಞೂ.
ಅದು ಕಳ್ಸ್ಕೊಡ್ತೀನಿ.
ಕಳಿಸಿ ಸರ್, ಅಪ್ಲೋಡ್
10 ಹಾಂ, 10 ಮಾಡಲು.
ಹಾಂ.
ಅದು ಒಂದು ಸ್ವಲ್ಪ ಸೇಲ್ ಮಾಡಿಕೊಡಿ ಸರ್.
ಅದನ್ನು ಕಳಿಸಿ ಸರ್. ಇದ್ರದ್ದು ಇದು ಫೈನಲ್ ಹೇಳಿ ಸರ್, ಎಲ್ಲಿ ಗಂಟೆ ಆಗುತ್ತೆ?
ಒಂದು 5 ಹೆಚ್ಚು ಕಮ್ಮಿ ಮಾಡಿಸಿ ಸರ್.
ಹೌದಾ? 3.10 ಹೇಳಿದ್ರೆ 3 ತನಕ ಕೊಡ್ತೀರೇನು ಸರ್?
3.10 ಹೇಳಿದ್ದೀನಲ್ಲ, ಒಂದು 5 ಹೆಚ್ಚು ಕಮ್ಮಿ ಸರ್.
ಹ್ಞೂ ಹ್ಞೂ ನೋಡಿರಿ, ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿ ಕೊಡಿರಿ ನಮ್ಮ ಚಾನಲಿಂದ ಬಂದ್ರೆ ಸ್ವಲ್ಪ.
Okay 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 sir.
ನಿಮ್ಮ ನಂಬರ್ ಹಾಕಿರ್ತೀವಿ, ಕಾಲ್ ಮಾಡ್ತಾರೆ.
Okay sir.
ನೋಡಿ, ನಮ್ಮ ಚಾನಲ್ ಮುಖಾಂತರ ಬಂದರೆ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿ ಕೊಡಿ. ಹ್ಞೂ.
ಹಾಂ, ಇನ್ನೂ 7 ಕಂತಿದೆ, ಅದು ಕ್ಲಿಯರ್ ಮಾಡಿಕೊಡ್ತೀನಿ.
ಹ್ಞೂ. ಹಾಂ, ಕ್ಲಿಯರ್ ಮಾಡಿ ಕೊಡಿ ಸರ್. ಲೊಕೇಶನ್ ಎಲ್ಲಿ ಸರ್ ಗಾಡಿ ಇರೋದು?
ಓಕೆ ಸರ್, ಇದು ಯಲಹಂಕ ಭಾರತಿ ನಗರ ಅಂತ, ಹುಣಸ್ಮನೆಯಲ್ಲಿ ಅಂತ.
ಯಲಹಂಕ. ಹಾಂ ಹಾಂ.
ಅಲ್ಲಿ ಬಂದು ಫೋನ್ ಮಾಡಿದ್ರೆ ಸಾಕು, ಏರ್ಪೋರ್ಟ್ ರೋಡ್.
ಹಾಂ, ಬೆಂಗಳೂರಲ್ಲಿ ಸರ್?
ಹಾಂ, ಬೆಂಗಳೂರು.
ಹೌದು ಹೌದು, ನಿಮ್ಮ ನಂಬರ್ ಹಾಕಿರ್ತೀನಿ ಸರ್.
Okay sir.
ಅಲ್ಲೇ ಯಾರಾನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರು ಬರ್ತಾರೆ sir.
Okay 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 sir.
ನೋಡಿರಿ, ನಮ್ಮ ಚಾನಲ್ ಮುಖಾಂತರ ಬಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಿ.
Okay okay sir, okay sir.
Okay.
ಅದು ಕಳಿಸ್ಲಾ ಸರ್?
ಏನು ಸರ್?
ಅದು ಇನ್ನೂ ನಮ್ಮ ಮಾವವ್ರದ್ದು ಒಂದು ಗಾಡಿ ಇದೆ, ಕಳಿಸ್ಲಾ? 10 ಮಾಡಲು.
ಹಾಂ, ಕಳಿಸಿ ಕಳಿಸಿ ಸರ್.
ಓಕೆ ಸರ್, ಇದೇ ನಂಬರ್ಗೆ ಆ್ಯಡ್ ಮಾಡಿ ಸರ್ ಅದು.
ಹೌದು, ಇದೇ ನಂಬರ್ಗೆ ಆ್ಯಡ್ ಮಾಡ್ಬೇಕು ಸರ್?
ಹಾಂ, ಇದೇ ನಂಬರ್ಗೆ.
ಅದ್ರದ್ದನ.